ಇನ್ನು ಬೆಳಗಾವಿ ಇದೆಯಲ್ಲ, ಬೆಳಗಾವಿ ಬೇರೆ ಬೇರೆ ರೀತಿಯಲ್ಲಿ ಹಾನಿಗೊಳಗಾಗುತ್ತೆ. ಬೆಳಗಾವಿ ಜಿಲ್ಲೆ ಒಂದೇನಪ್ಪ ಅಂದರೆ ಅಲ್ಲಿ ಬಿದ್ದಂಥ ವಿಪರೀತ ಮಳೆ ನಂಬರ್ ಒನ್. ನಂಬರ್ ಟು ಏನು ಅಂದರೆ ಮಹಾರಾಷ್ಟ್ರದಲ್ಲಿ ಯಾವ ಪರಿ ಮಳೆ ಆಗುತ್ತಲ್ಲ ಪಶ್ಚಿಮ ಘಟ್ಟಗಳಲ್ಲಿ, ಆ ಅದೆಲ್ಲದೂ ಕೂಡ ಸೇರ್ಕೊಂಡು ಇವರಿಗೆ ಎಫೆಕ್ಟ್ ಆಗುತ್ತೆ. ಅಂದರೆ ಇದ್ದಕ್ಕಿದ್ದಂಗೆನೇ ಈ ಸುತ್ತಮುತ್ತಲಿನ ಡ್ಯಾಮ್ಗಳಲ್ಲಿ ಆ ಕ್ರಸ್ಟ್ ಗೇಟ್ಗಳನ್ನು ತೆಗೆದು ಬಿಡ್ತಾರೆ, ಎದ್ವಾ ತದ್ವಾ ನೀರು ನುಗ್ಗಿಬಿಡುತ್ತೆ. ಕೊಂಕಣ ಭಾಗದ ಕಾಶೇಡಿ ಟನಲ್ ಅದನ್ನು ನಾವು ತೋರಿಸ್ತಾ ಇದೀವಿ ನಿಮಗೆ. ಅಲ್ಲಿ ಗುಡ್ಡ ಕುಸಿದಿದೆ, ರೈಲ್ವೆ ಹಳಿ ಮೇಲೆ ಗುಡ್ಡ ಕುಸಿದು ಬಿದ್ದಿರೋದು. ಪ್ರಯಾಣಿಕರಿಗೆ ತೊಂದರೆ ಆಗಿದೆ, ಯಾಕಂದರೆ ರೈಲುಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಈ ಕೊಂಕಣ ಭಾಗದಲ್ಲಿ ಕಾಶೇಡಿ ಟನಲ್ ಬಳಿ ಗುಡ್ಡ ಕುಸಿತ ಕಂಡಿರೋದು ರತ್ನಗಿರಿ, ಮಹಾರಾಷ್ಟ್ರದ ರತ್ನಗಿರಿ. ಸೊ ಇಲ್ಲೇನಾದರೂ ಎಫೆಕ್ಟ್ ಆಯಿತು ಅಂತಂದರೆ ಅದರ ಪರಿಣಾಮ ಇದೆಯಲ್ಲ, ಅದರ ಪರಿಣಾಮ ಈ ಬೆಳಗಾಂ ಭಾಗದಲ್ಲಾಗುತ್ತೆ. ವಿಪರೀತ ಕಡೆ ನೀರು ನುಗ್ಗುತ್ತೆ, ಹಳ್ಳ ಕೊಳ್ಳಗಳನ್ನು ಆವರಿಸ್ಕೊಳ್ಳೋದಿರಲಿ, ಹೊಲ ಗದ್ದೆಗಳನ್ನು ಮನೆಗಳನ್ನು ಕೂಡ ಆವರಿಸ್ಕೊಂಡ್ಬಿಡುತ್ತೆ. ಚಿಕ್ಕೋಡಿಯ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೃಷ್ಣ ಕೃಷ್ಣ ಮತ್ತು ದೂದ್ಗಂಗಾ ನದಿಯ ಅಬ್ಬರ, ನಾಲ್ಕು ಸೇತುವೆಗಳು ಮುಳುಗಡೆ ಆಗಿವೆ ನೋಡಿ. ಇದು ಸೇತುವೆಯ ಸ್ಥಿತಿ. ಇದಕ್ಕಿಂತ ನೀರು ಜಾಸ್ತಿ ಬಂದರೂ ಆಶ್ಚರ್ಯ ಇಲ್ಲ. ದೂದ್ಗಂಗಾ ಮತ್ತು ಕೃಷ್ಣ ಉಕ್ಕಿ ಹರಿತಾ ಇವೆ. ಚಿಕ್ಕೋಡಿಯ ದೃಶ್ಯಾವಳಿಗಳಿವು. ಸೇತುವೆಯ ಎರಡೂ ಬದಿಯಲ್ಲಿ ಬ್ಯಾರಿಕೇಡ್ ಹಾಕಿ ಸಂಚಾರವನ್ನು ನಿರ್ಬಂಧಗೊಳಿಸಲಾಗಿದೆ. ಯಾವುದೇ ಕಾರಣಕ್ಕೂ ಅಲ್ಲಿ ಸಂಚಾರ ಮಾಡಂಗಿಲ್ಲ. ನಮ್ಮ ಜನಗಳದ್ದು ಭಯಂಕರವಾದಂಥ ಸಾಹಸ ಪ್ರವೃತ್ತಿ, ಒಂದೊಂದ್ಸರಿ ಇಳಿದು ಬಿಡ್ತಾರೆ. ಒಂದು ಕೆಲವರು ಸಾಹಸ ತೋರ್ಸೋಕ್ಕೆ, ಇನ್ನು ಕೆಲವರು ಏನು ಅಂದರೆ ಬದುಕಿನ ಅನಿವಾರ್ಯತೆಗೆ, ಅದನ್ನು ಕೂಡ ಹೇಳಬೇಕು ನಾವು. ನೋಡಿ, ಈ ರೀತಿ ಬ್ಯಾರಿಕೇಡ್ ಹಾಕಿನ ಹಾಕಿ ಯಾರು ಕೂಡ ಪ್ರವೇಶ ಮಾಡಬಾರದು ಅಂತ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಯಾಕಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದನ್ನೇ ಕೆಲವರು ಹೊಟ್ಟೆ ತುಂಬಲ್ಲ, ಅದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಎಲ್ಲರೂ ಹುಚ್ಚಾಟದಿಂದಲೇ ಈ ರೀತಿ ಹೋಗ್ಬಿಡ್ತಾರೆ ಅಂತ ಅಲ್ಲ. ಆವತ್ತೇ ದುಡಿದು ಆವತ್ತೇ ತಿನ್ನುವಂಥವ್ರ ಸಂಖ್ಯೆ ಬಹಳಷ್ಟು ದೊಡ್ಡದಿದೆ ಸಮಾಜದಲ್ಲಿ. ಅವ್ರ ದೃಷ್ಟಿಲಿಟ್ಕೊಂಡೇ ಮಾತಾಡ್ಬೇಕು ನಾವು. ಇನ್ನು ಶ್ರೀಕಂಠೇಶ್ವರನ ಸನ್ನಿಧಿ ಸುತ್ತ ನದಿ ಉಕ್ಕಿ ಹರಿತಾ ಇದೆ. ನಾವು ಅದರ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಸ್ನಾನಘಟ್ಟಗಳೆಲ್ಲವೂ ಕೂಡ ಮುಳುಗಡೆಯಾಗಿವೆ. ಕಪಿಲಾ ನದಿ ಉಕ್ಕಿ ಹರಿತಾ ಇದ್ದಾಳೆ. ನಂಜನಗೂಡಿನ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನಂಜನಗೂಡು ಪೌರಾಣಿಕವಾಗಿ ಬಹಳ ಮಹತ್ವ ಪಡೆದಂಥ ಕ್ಷೇತ್ರ. ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನ ಬಹಳ ಫೇಮಸ್. ಅಲ್ಲಿ ನಾವು ನೋಡ್ತಾ ಇದ್ದೀವಿ ಸ್ನಾನಘಟ್ಟಗಳು ಮುಳುಗಡೆ ಆಗಿವೆ. ಯಾವುದೇ ಕಾರಣಕ್ಕೂ ಸ್ನಾನ ಮಾಡಬೇಡಿ ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ, ನನಗೆ ನೀರಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ.
ಮೇಲ್ಕುಂತ ಸ್ನಾನ ಮಾಡ್ಬೇಕಲ್ಲಿ, ಒಳಗಡೆ ಇಳಿಬೇಡ್ರಿ ಯಾರು.
ಡ್ಯಾಮಿಂದ ನೀರ್ ಎತ್ತಾರೆ ಇವಾಗ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ.
ಇನ್ನು ಕಬಿನಿ ಜಲಾಶಯ ಅಕ್ಷರಶಃ ತುಂಬಿದೆ ಇಂಥ ಒಂದು ಸ್ಥಿತಿ. ಯಾಕಂದರೆ ಈ ಕಬಿನಿಯಲ್ಲಿ ನಾವು ನೋಡ್ತಾ ಇದ್ವಿ, ಕೆ ಆರ್ ಎಸ್ ಆಗಿರ್ಬೋದು, ಕಬಿನಿ ಆಗಿರ್ಬೋದು, ನೀರಿನ ಮಟ್ಟ ಬಹಳಷ್ಟು ಕಡಿಮೆ ಇದೆ ಅಂತ ಈಗ ತಿಂಗಳುಗಳ ಹಿಂದೆ ನಾವು ತೋರಿಸಿದ್ವಿ. ಈಗ ಸ್ಥಿತಿಗತಿಗಳು ಬದಲಾಗಿವೆ. ಕಬಿನಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿದೆ. ಯಾಕಂದರೆ ಒಳಹರಿವು ವಿಪರೀತ ಜಾಸ್ತಿಯಾಗಿದೆ, ಹೀಗಾಗಿ ಹೊರಹರಿವನ್ನು ಕೂಡ ಹೆಚ್ಚು ಮಾಡಲಾಗಿದೆ. ಕೇರಳದ ವಯನಾಡು ಪ್ರದೇಶದಲ್ಲಿ ವಿಪರೀತ ಮಳೆಯಾಗಿರೋದ್ರಿಂದ ಅದರ ಪರಿಣಾಮ ಕಬಿನಿ ಜಲಾಶಯ ತುಂಬಿ ತುಳುಕ್ತಾ ಇದೆ.
ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ.
ನೋಡಿ, ಒಂದು ಕಡೆಗೆ ಹಿನ್ನೀರು ಜಾಸ್ತಿಯಾಗಿ ಸ್ನಾನಘಟ್ಟ ಮುಳುಗಿರುವಂಥದ್ದು, ಯಾವುದೇ ಕಾರಣಕ್ಕೂ ಸ್ನಾನಕ್ಕಿಳಿಬೇಡಿ ಅಂತ ಭಕ್ತಾದಿಗಳನ್ನು ಎಚ್ಚರಿಸ್ತಾ ಇದ್ದಾರೆ. ಆದರೆ ಭಕ್ತರು ಬಿಡಬೇಕಲ್ಲ ಅಷ್ಟು ಸುಲಭವಾಗಿ. ಕೆಲವು ತಂಪಾಡಿಗೆ ತಾವು ನೀರಿಗಿಳಿದು ಸ್ನಾನ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ನಾವು ವಯನಾಡು ಪ್ರದೇಶದಲ್ಲಿ ಬಹಳಷ್ಟು ಮಳೆಯಾಗಿರೋದ್ರಿಂದ ಕಬಿನಿ ಜಲಾಶಯ ಯಾವ ರೀತಿ ಯಾವ ರೀತಿ ತುಂಬಿ ತುಳುಕ್ತಾ ಇದೆ, ಕ್ರಸ್ಟ್ ಗೇಟಿಂದ ಯಾವ ರೀತಿ ನೀರನ್ನು ಹರಿಸಲಾಗ್ತಾ ಇದೆ, ಕ್ರಸ್ಟ್ ಗೇಟ್ಗಳನ್ನು ತೆಗೆದು ಅದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬನ್ನಿ, ನಮ್ಮ ಪ್ರತಿನಿಧಿ ದಿಲೀಪ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕೇರಳದ ವಯನಾಡು ಭಾಗದಲ್ಲಿ ಮಳೆ ಆಗ್ತಾ ಇರುವ ಕಾರಣಕ್ಕೋಸ್ಕರ ಕಬಿನಿ ಜಲಾಶಯ ಈಗ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತದ್ದು. ಈಗ ಕಬಿನಿ ಜಲಾಶಯ ಈಗ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಕಬಿನಿ ಜಲಾಶಯದ ದೃಶ್ಯವನ್ನ ತೋರಿಸ್ತೇನೆ. ಇದು ಕಬಿನಿ ಜಲಾಶಯ ಎಂಬತ್ನಾಲ್ಕು ಅಡಿ ಸಾಮರ್ಥ್ಯ ಇರುವಂತಹ ಜಲಾಶಯ. ಈಗ ಸದ್ಯಕ್ಕೆ ಎಂಬತ್ಮೂರು ಅಡಿಯಷ್ಟು ನೀರು ತುಂಬಿರುವಂತದ್ದು. ಅಂದ್ರೆ ಕೇರಳ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರುವ ಕಾರಣಕ್ಕೋಸ್ಕರ ಕಬಿನಿ ಜಲಾಶಯಕ್ಕೆ ಅಧಿಕ ಪ್ರಮಾಣದಲ್ಲಿ ನೀರು ಬರ್ತಾ ಇರುವಂತದ್ದು. ಅಂದ್ರೆ ಇಪ್ಪತ್ಮೂರು ಸಾವಿರ ಕ್ಯೂಸೆಕ್ಸ್ ಇನ್ಫ್ಲೋ ಬರ್ತಾ ಇರುವಂತದ್ದು. ಅದೇ ರೀತಿ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ನದಿಗೆ ಬಿಡಲಾಗ್ತಾ ಇರುವಂತದ್ದು. ಅಂದ್ರೆ ಒಂದು ಹಂತದಲ್ಲಿ ಏನು ಸಿ ಡಬ್ಲ್ಯೂ ಆರ್ ಸಿ ತೀರ್ಪನ್ನು ಕೊಟ್ಟಿದೆ, ಅಂದ್ರೆ ಶಿಫಾರಸು ಮಾಡಿದೆ ತಮಿಳುನಾಡಿಗೆ ನೀರು ಹರಿಸಬೇಕು ಅನ್ನುವಂಥದ್ದು. ಒಂದು ರೀತಿಯಲ್ಲಿ ರಾಜ್ಯದಿಂದ ನೀರು ಹರಿಸಲಿಕ್ಕೆ ಇದು ರೀತಿಯಲ್ಲಿ ಒಂದು ರೀತಿ ಖುಷಿಯಾದಂತ ವಿಚಾರ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಸಂಕಷ್ಟ ಇಲ್ಲ ಅಂತಾನೆ ಹೇಳ್ಬೋದು. ರಾಜ್ಯದಲ್ಲಿ ಎರಡೆರಡು ಬಾರಿ ತುಂಬುವಂತ ಜಲಾಶಯ ಇದಾಗಿರುವಂತದ್ದು. ಅದರಲ್ಲೂ ಕೂಡ ಕಬಿನಿ ಜಲಾಶಯ ಅಂತಂದ್ರೆ ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯ ಅನ್ನುವಂತ ಹೆಗ್ಗಳಿಕೆ ಕೂಡ ಇರುವಂತದ್ದು. ಈಗ ಸದ್ಯಕ್ಕೆ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಸಂಪೂರ್ಣವಾಗಿ ಭರ್ತಿಯಾಗಿರುವ ಕಾರಣಕ್ಕೋಸ್ಕರ ಈಗ ಜಲಾಶಯದಿಂದ ಹೆಚ್ಚುವರಿ ನೀರನ್ನು ಕೂಡ ಹರಿಬಿಡ್ಲಾಗ್ತಾ ಇರುವಂತದ್ದು. ಜಲಾಶಯಕ್ಕೆ ಇಪ್ಪತ್ತ್ ಮೂರು ಸಾವಿರ ಕ್ಯೂಸೆಕ್ಸ್ ನೀರು ಹರಿದು ಬರ್ತಾ ಇದ್ರೆ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ನದಿಗೆ ಬಿಡ್ಲಾಗ್ತಾ ಇರುವಂತದ್ದು. ದೃಶ್ಯದಲ್ಲಿ ನೋಡ್ಬೋದು, ಎಲ್ಲಾ ಕ್ರಸ್ಟ್ ಗೇಟ್ ಗಳನ್ನ ತೆರೆದು ಈಗ ನದಿಗೆ ನೀರನ್ನ ಬಿಡ್ತಾ ಇರುವಂತದ್ದು. ಇದು ತಮಿಳುನಾಡಿಗೆ ಸೇರುತ್ತೆ. ಈ ಕಾರಣದಿಂದಾಗಿ ಒಂದು ರೀತಿಯಲ್ಲಿ ಸಂಕಷ್ಟದಿಂದ ದೂರ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಿ ಡಬ್ಲ್ಯೂ ಆರ್ ಸಿ ತಮಿಳುನಾಡಿಗೆ ನೀರನ್ನ ಹರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಆದೇಶವನ್ನು ಮಾಡಿರುವ ಕಾರಣಕ್ಕೋಸ್ಕರ ಆ ಕೆ ಆರ್ ಎಸ್ ಜಲಾಶಯ ಅಲ್ಲದಿದ್ರು ಕೂಡ ಕಬಿನಿ ಜಲಾಶಯದಿಂದ ಈಗ ತಮಿಳುನಾಡಿಗೆ ನೀರು ಹರಿಸ್ತಾ ಇರುವಂತದ್ದು. ಈಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ಸುಮಾರು ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ನದಿಗೆ ಬಿಡ್ತಾ ಇರುವಂತದ್ದು. ಎಂಬತ್ನಾಲ್ಕು ಅಡಿ ಗರಿಷ್ಠ ಸಾಮರ್ಥ್ಯ ಇರುವ ಜಲಾಶಯದಲ್ಲಿ ಈಗ ಎಂಬತ್ಮೂರು ಅಡಿಯಷ್ಟು ನೀರು ಭರ್ತಿಯಾಗಿದೆ. ಜಲಾಶಯದ ದೃಷ್ಟಿಯಿಂದ, ಸುರಕ್ಷತೆ ದೃಷ್ಟಿಯಿಂದ ಹೆಚ್ಚುವರಿಯಾಗಿ ಈಗ ಕಬಿನಿ ಜಲಾಶಯದಿಂದ ನದಿಗೆ ನೀರನ್ನ ಹರಿಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ರೈತರಿಗೂ ಕೂಡ ಖುಷಿಯಾದಂತ ವಿಚಾರ, ಮತ್ತೆ ತಮಿಳುನಾಡಿಗೂ ಕೂಡ ನೀರನ್ನ ಅವರು ಬೇಡಿಕೆ ಇದ್ದಂತ ನೀರನ್ನು ಕೂಡ ಕಬಿನಿ ಜಲಾಶಯದಿಂದ ಬಿಡ್ತಾ ಇರುವಂತದ್ದು ಒಂದು ರೀತಿಯಲ್ಲಿ ಸಂಕಷ್ಟದಿಂದ ಪಾರು ಮಾಡಿದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಮೈಸೂರು.